ಕಾನ್ವೆಂಟ್ ಶಾಲೆಯ ಅಂಗಳದಲ್ಲಿ ಇದ್ದ ತಿಮ್ಮ ತನ್ನ ಗೆಳೆಯರೊಂದಿಗೆ ಆಟವಾಡುತ್ತಿದ್ದ. ತಿಮ್ಮನಿಗೆ ಕಾಡು ಪ್ರಾಣಿಗಳ ಬಗ್ಗೆ ಬಹಳ ಆಸಕ್ತಿ ಇತ್ತು. ಒಂದು ದಿನ, ಅವರು ಎಲ್ಲರೂ ಆಟವಾಡುತ್ತಿದ್ದಾಗ, ತಿಮ್ಮನಿಗೆ ಕಾಡಿಗೆ ಹೋಗಿ ಪ್ರಾಣಿಗಳನ್ನು ನೋಡೋಣ ಎಂಬ ಆಯಾಸಿ ಬಂತು. ತಕ್ಷಣವೇ ತಿಮ್ಮ ಮತ್ತು ಅವನ ಸ್ನೇಹಿತರು ಕಾಡಿನ ದಾರಿ ಹಿಡಿದರು. ಕಾಡಿನ ಒಳಗೆ ಹೋಗುತ್ತಾ, ಅವುಗಳಿಗೆಲ್ಲ ಹೊಸದಾಗಿ ಕಂಡ ಸಸ್ಯಗಳು, ಹಕ್ಕಿಗಳು ಮತ್ತು ಪ್ರಾಣಿಗಳು ಕುತೂಹಲ ಕೆರಳಿಸಿತು. ಅದಾಗಲೇ ಅವರು ಒಂದು ದೊಡ್ಡ ಕಾಡು ಪ್ರಾಣಿ, ಸಿಂಹವನ್ನು ಕಂಡು ಬೆಚ್ಚಿಬಿದ್ದರು. ಆದರೆ ಸಿಂಹವು ತಿಮ್ಮ ಮತ್ತು ಅವನ ಸ್ನೇಹಿತರನ್ನು ನೋಡಲು ತಾನು ಬಾಯಿತೀರಿಸಿದೆ ಎಂದು ಭಾವಿಸಿ, ಹೃದಯಕಂಪನಗೊಂಡು ಹಿಂದುಮೂಲೆ ಓಡಿಬಿಟ್ಟಿತು. ತಿಮ್ಮ ಮತ್ತು ಅವನ ಸ್ನೇಹಿತರು ಸಿಂಹವನ್ನು ಬೆನ್ನಟ್ಟಿ, ಅವನನ್ನು ಹಿಂಬಾಲಿಸಿ ಹೋದರು. ಸಿಂಹವು ತಿರುಗಿ ನೋಡಿದಾಗ, ಅವರು ಅರ್ಥ ಮಾಡಿಕೊಂಡರು, ಅದು ತಿಮ್ಮನ ಬಾಯಿಕತೆಗಳಲ್ಲಿ ಕೇಳಿದಂತಹ ಕ್ರೂರ ಸಿಂಹವಲ್ಲ, ಬದಲಾಗಿ ಅದು ಸ್ನೇಹಮಯ ಸಿಂಹವಾಗಿತ್ತು. ಅವರು ಸಿಂಹವನ್ನು ಮಾತನಾಡಿಸಲು ಪ್ರಯತ್ನಿಸಿದರು, ಮತ್ತು ಆಶ್ಚರ್ಯವಾಗಿ, ಸಿಂಹವು ಮಾತನಾಡಿತು. ಸಿಂಹವು ಕಾಡಿನಲ್ಲಿ ತನ್ನ ಮನೆಗೆ ತನ್ನ ಹೆಣಗಳು ತಿನ್ನುವ ಆಹಾರವನ್ನು ಹುಡುಕಲು ಹೊರಟಿದ್ದೆ ಎಂದು ಹೇಳಿದರು. ತಿಮ್ಮ ಮತ್ತು ಸ್ನೇಹಿತರು ಸಿಂಹನಿಗೆ ಸಹಾಯ ಮಾಡಲು ನಿರ್ಧರಿಸಿದರು. ಅವರೆಲ್ಲರೂ ಒಟ್ಟಿಗೆ ಹಕ್ಕಿಗಳನ್ನು, ಫಲಗಳನ್ನು ಮತ್ತು ಹುಲ್ಲನ್ನು ತಂದರು. ಸಿಂಹವು ಅವುಗಳನ್ನು ತಿನ್ನಲು ಸಂತೋಷವಾಯಿತು ಮತ್ತು ತಿಮ್ಮನಿಗೆ ಮತ್ತು ಅವನ ಸ್ನೇಹಿತರಿಗೆ ತನ್ನ ಮನೆಯ ದಾರಿ ತೋರಿಸಿತು. ಅಂತೂ ಅಂತೂ, ತಿಮ್ಮ ಮತ್ತು ಅವನ ಸ್ನೇಹಿತರು ಕಾಡಿನ ಪಾಠವನ್ನು ಕಲಿತು, ಸ್ನೇಹವನ್ನು ಬೆಳೆಸಿದರೇನು, ಪ್ರತಿಯೊಂದು ಪ್ರಾಣಿಯೂ ಸ್ನೇಹಿತ ಆಗಬಹುದು ಎಂಬ ತತ್ವವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮನೆಗೆ ಹಿಂತಿರುಗಿದರು.